ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಬದುಕಲ್ಲಿ ಬಿರುಗಾಳಿ ಸುಂಟ್ರು ಗಾಳಿನೇ ಬೀಸ್ತದೆ. ಬೆಂಕಿ ಬಿರುಗಾಳಿ ಆಗ ಇಲ್ಲಿ ಶರು ಮತ್ತೆ ಸೀಮಾ ಇಬ್ರು ಕೂಡ ದತ್ತ ದೃಷ್ಟಿಯ ಬಾಳಲ್ಲಿ ಬೆಂಕಿ ಹಚ್ಚೋಕೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯ ಮೇಲೆ ನಿಜವಾಗ್ಲೂ ಕೂಡ ಪ್ರೀತಿ ಆಗ್ಬಿಟ್ಟಿದೆ ದತ್ತಾಬಾಯಿಗೆ. ಇಷ್ಟು ದಿನ ಶಿಕ್ಷೆ ಕೊಡ್ತೀನಿ, ನನ್ನ ಮದುವೆ ಆಗಿದೆ, ಶಿಕ್ಷೆ ಕೊಡೋದಕ್ಕೆ ನನ್ನ ಬದುಕಲ್ಲಿ ಆಟ ಆಡ್ಬಿಟ್ಲು ಹಾಗೆ ಹೀಗೆ ಅಂತ ಹೇಳ್ತಿದ್ದಂತಹ ದತ್ತಾಬಾಯಿ ಇವಾಗ ದೃಷ್ಟಿಯ ಮೇಲೆ ತನಗೆ ಪ್ರೀತಿಯಾಗಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ನಿಜವಾಗ್ಲೂ ದೃಷ್ಟಿ ಮೇಲೆ ನನಗೆ ಪ್ರೀತಿ ಆಗಿದೆ, ಅದೇ ಕಾರಣಕ್ಕೋಸ್ಕರನೇ ನಿಜವಾಗ್ಲೂ ನನ್ನ ದೃಷ್ಟಿಯನ್ನು ಮಿಸ್ ಮಾಡ್ಕೋತಿದ್ದೇನೆ, ಅದಕ್ಕೇನೆ ನಾನು ಇಷ್ಟೆಲ್ಲ ಒದ್ದಾಡ್ತಿರೋದು ನಿಜವಾಗ್ಲೂ ಅರ್ಥ ಆಗ್ತದೆ ನನಗೆ, ನನ್ನ ಪ್ರೀತಿ ಆಗಿದೆ ಅಂತ ಹೇಳಿ ತಮಗೆ ತಾವೇ ಅನ್ಕೋತಿದ್ದಾರೆ ದತ್ತಾಬಾಯ್. ಹಾಗೆ ತಾನು ಮಾತ್ರ ಅನ್ಕೊಂಡು ಸುಮ್ಮನೆ ಇರುವುದಿಲ್ಲ ಇಲ್ಲಿ ದತ್ತಾಬಾಯ್. ಆ ಒಂದು ವಿಷಯವನ್ನ ಅಕ್ಕಂಗೆ ಕೂಡ ಹೇಳ್ತಾರೆ. ಅತ್ತ ಕಡೆ ಶರು ಪ್ಲಾನೇ ಬೇರೆ ಆಗಿತ್ತು. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿಯನ್ನ ಒಪ್ಕೋತಾನೆ ದತ್ತಾಬಾಯ್ ಅಂತ ಯಾವುದೇ ರೀತಿಯಲ್ಲೂ ಕೂಡ ಶರು ಊಹೆಗೂ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಈ ಬಾರಿ ದತ್ತಾಬಾಯಿ ಅಕ್ಕನ ಒಂದು ಊಹೆಯನ್ನ ಕೂಡ ಮೀರಿ ಮುಂದೆ ಸಾಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ಕಡೆ ಶರು ಒಂದು ಕ್ಷಣ ಕುಸ್ತೆ ಹೋಗ್ಬಿಡ್ತಾರೆ. ಬಟ್ ಆದರೂ ಕೂಡ ಅದನ್ನು ಹೇಗೆ ತನಗೆ ಹೇಗೆ ಬೇಕೋ ಹಾಗೆ ಬಳಸ್ಕೋಬಹುದು, ಅದೇ ರೀತಿಯಲ್ಲಿ ಕೂಡ ಬಳಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ತನ್ನ ಹೆಂಡತಿಗೆ ತುಂಬ ಅಂದರೆ ತುಂಬ ನೋವು ಮಾಡಿಬಿಟ್ಟಿದ್ದೀನಿ ನಾನು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅವಳು ಮನಸ್ಸಿಗೆ ತುಂಬ ಘಾಸಿಯಾಗಿದೆ ನನ್ನಿಂದ, ಅವಳನ್ನು ಇನ್ನು ಮುಂದೆ ಖುಷಿಯಾಗಿ ನೋಡ್ಕೋಬೇಕು, ಏನು ಮಾಡಲಿ ಅಂತ ತೋಚ್ತಿಲ್ಲ ಅಂತ ಅಕ್ಕನ ಕೇಳಿದಾಗ ನನ್ನ ತಮ್ಮ ಖುಷಿಯಾಗಿರೋದು ಮುಖ್ಯ, ನನ್ನ ತಮ್ಮ ಅವಳನ್ನ ಇಷ್ಟಪಟ್ಟು ಅವಳ ಜೊತೆ ಚೆನ್ನಾಗಿರ್ಬೇಕು ಅಂದ್ಕೊಂಡಿದ್ದಾನೆ ಅಂದಮೇಲೆ ನಾನು ಅದಕ್ಕೆ ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳಿ ದೃಷ್ಟಿ ಅಕ್ಕ ಬಂದಿದ್ದಾಳೆ. ನೀನು ದೃಷ್ಟಿ ಅಕ್ಕನ ನೋಡೂ ಇಲ್ಲ, ಮಾತಾಡೂ ಇಲ್ಲ, ನಿಜವಾಗ್ಲೂ ನೀನೇನಾದರೂ ಅವಳನ್ನ ಮನೆಗೆ ಇನ್ವೈಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ದೃಷ್ಟಿಗೆ ಖುಷಿ ಆಗುತ್ತೆ ಅನ್ನೋ ಸಜೆಷನ್ ಅನ್ನ ಕೊಡ್ತಾರೆ. ಖಂಡಿತ ದತ್ತಾಬಾಯ್ ಅದಕ್ಕೆ ಒಪ್ಕೋತಾರೆ, ಮೊದಲು ಕರಿಯಕ್ಕ ಹೋಗಿ ಇನ್ವೈಟ್ ಮಾಡು ಅಂತ ಹೇಳ್ತಾರೆ. ಈ ಒಂದು ವಿಷಯವನ್ನ ದೃಷ್ಟಿಗೆ ಹೇಳಬೇಕು ಅಂತ ದತ್ತಾಬಾಯಿ ತುಂಬಾನೇ ಕಾತರಿಸ್ತಿದ್ದಾರೆ. ಮನೆಯಲ್ಲೆಲ್ಲ ಕೂಡ ಹುಡುಕ್ತಿದ್ದಾರೆ, ದೃಷ್ಟಿಯಲ್ಲಿ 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 ಏನಪ್ಪ ಇನ್ನೂ ದೃಷ್ಟ ದೃಷ್ಟಿನ ನೋಡ್ಲಿಲ್ವಲ್ಲ, ದೃಷ್ಟಿ ಕಾಣಿಸ್ಲಿಲ್ವಲ್ಲ ಅಂತ ಹೇಳಿ ಒದ್ದಾಡ್ತಿದ್ದಾರೆ. ಮನೆ ಕೆಲಸದವರನ್ನ ಕೂಡ ದೃಷ್ಟಿಯಲ್ಲಿ ಅಂತ ಕೇಳ್ತಿದ್ರೆ ಇಲ್ಲಿ ಮನೆ ಕೆಲಸದವ್ರಿಗೂ ಕೂಡ ಗೊತ್ತಾಗ್ತದೆ ದೃಷ್ಟಿನ ಸಾಹೇಬ್ರು ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅಂತ. ಆದ್ರೆ ಅದು ಯಾರಿಗೂ ಕೂಡ ದೃಷ್ಟಿಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ದತ್ತಾಬಾಯಿ ನಾನು ಹುಡುಕ್ತಾ ಇದ್ದೆ ಅಂತ ದೃಷ್ಟಿಗೆ ಹೇಳ್ಬೇಡಿ ಅಂತ ಕೂಡ ಹೇಳ್ತಾರೆ. ಆದ್ರೆ ನೋಡಿದ್ರೆ ದೃಷ್ಟಿ ಎಲ್ಲೂ ಹೋಗಿಲ್ಲ, ದೃಷ್ಟಿ ಅವರ ರೂಮಲ್ಲೇ ಇದ್ದಾಳೆ. ರೂಮಲ್ಲಿ ಇರ್ತಕ್ಕಂಥ ದೃಷ್ಟಿಯನ್ನ ಎಲ್ಲಾ ಕಡೆ ಹುಡ್ಕೊಂಡು ಬಂದಲ್ಲಪ್ಪ ನಾನು ಅಂತ ಹೇಳಿ ದತ್ತಾಬಾಯಿ ಅನ್ಕೋತಿದ್ದಾರೆ. ಫೈನಲಿ ದೃಷ್ಟಿ ಏನಾಯ್ತು ಏನು ಅಂತಂದ್ರೆ, ನೀನ್ ರೂಮಲ್ಲೇ ಇದೆಯಾ, ನಿನ್ಗೋಸ್ಕರ ನಾನು ಎಲ್ಲಾ ಕಡೆ ಹುಡ್ಕೊಂಡು ಬಂದೆ, ನಿನ್ ಜೊತೆ ಏನೋ ಮಾತಾಡ್ಬೇಕಿತ್ತು ಅಂತ ಹೇಳ್ತಿದ್ದಾರೆ. ಇಲ್ಲಿ ದೃಷ್ಟಿ ಅನ್ಕೋತಾಳೆ, ದತ್ತಾಬಾಯಿ ಸೀಮಾಳನ್ನ ಭೇಟಿ ಮಾಡಿದ್ದು ದೃಷ್ಟಿಗೆ ಗೊತ್ತಿರೋದ್ರಿಂದ ವಿಷಯ ನನ್ನ ಹತ್ರ ಹೇಳ್ಬೋದು, ಹಂಚ್ಕೋಬಹುದು. ಸೀಮಾ ಕಣ್ಮುಂದೆ ಬಂದಾಗ್ಲೂ ಕೂಡ ವಿಶ್ವನ ಹೇಳಿದ್ರು, ಇದನ್ನ ಕೂಡ ಖಂಡಿತ ಸಾಹೇಬ್ರು ಮುಚ್ಚಿಡುವುದಿಲ್ಲ ನಂದೋರೆ ಅಂತ ಹೇಳಿ ದೃಷ್ಟಿ ಅನ್ಕೋತಾಳೆ. ಬಟ್ ಇಲ್ಲಿ ದತ್ತಾಬಾಯಿ ಕೂಡ ಹೇಳೋಣ ಅನ್ಕೋತಾರೆ, ಬಟ್ ಬೇಡ, ಸೀಮಾಗೆ ನಾನು ಹೇಳ್ತೇನೆ, ಖಂಡಿತವಾಗ್ಲೂ ಕೂಡ ಅವಳು ಇನ್ನು ಮುಂದೆ ನಮ್ಮ ಮಧ್ಯ ಬರೋದಿಲ್ಲ. ಅವಳಿಗೆ ಅರ್ಥ ಆಗಿರುತ್ತೆ ನಾನು ಅವಳಿಗೆ ಸಿಗೋದಿಲ್ಲ, ಮತ್ತೆ ನನ್ನ ಬದುಕಲ್ಲಿ ಬರೋದು ಅಷ್ಟು ಸುಲಭ ಅಲ್ಲ ಅನ್ನೋದು. ಅಂದಮೇಲೆ ಅವಳು ನನ್ನ ಬದುಕಿಂದ ಆಚೆ ಹೋಗಬೇಕು ಅಂತ ತೀರ್ಮಾನ ಮಾಡಿರ್ತಾಳೆ. ಸುಮ್ಮನೆ ಆಗಿ ಈ ವಿಷಯನ ದೃಷ್ಟಿಗೆ ಹೇಳಿ ಟೆನ್ಷನ್ ಕೊಡೋದು ಬೇಡವೇ ಬೇಡ ವಿಷಯ ಹೇಳುವುದು ಅಂತ ತೀರ್ಮಾನ ಮಾಡಿಬಿಡ್ತಾರೆ. ಅದೇ ಕಾರಣಕ್ಕೆ ಆ ವಿಷಯ ಹೇಳ್ದೆ ನಾನು ನಿಮ್ಮ ಅಕ್ಕನ ನೋಡುವಲ್ಲ, ಮಾತಾಡುವಿಲ್ಲ. ಅದೇ ಕಾರಣಕ್ಕೆ ಆ ನಿಮ್ಮ ಅಕ್ಕನ ಊಟಕ್ಕೆ ಮನೆ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಶರು ಅಕ್ಕ ಕೂಡ ಹೋಗಿದ್ದಾರೆ, ನಿಮ್ಮ ಅಕ್ಕನ ಮನೆ ಕರೀತಿದ್ದೀನಿ ಅಂದಾಗ ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗುತ್ತೆ. ಅಕ್ಕನ ಮನೆ ಕರೀತಿರೋದು ಅವಳಿಗೆ ಖುಷಿ ಆಗುತ್ತೆ, ಆದರೆ ಅದ್ರ ಜೊತೆ ಬೇಜಾರು ಕೂಡ ಆಗುತ್ತೆ. ನನ್ನ ಗಂಡ ಯಾಕೆ ಈ ಒಂದು ವಿಷಯನ ನನ್ನ ಹತ್ರ ಮುಚ್ಚಿಡ್ತಿದ್ದಾರೆ, ಸೀಮಾನ ಭೇಟಿ ಮಾಡಿದ ವಿಷಯ ಹೇಳ್ತಾರೆ ಅಂತ ಅನ್ಕೊಂಡಿದ್ದೆ. ಯಾವಾಗಲೂ ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು, ಯಾವುದೇ ರೀತಿಲಿ ಮುಚ್ಚುಮರೆ ಮಾಡಬಾರ್ದು ಅನ್ನೋ ನನ್ನ ದೊರೆ ಈ ವಿಶ್ವದಲ್ಲಿ ನನ್ನ ಹತ್ರ ಮುಚ್ಚುಮರೆ ಮಾಡಿಬಿಟ್ರಲ್ಲ, ಅದ್ರ ಅರ್ಥ ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಸೀಮಾ ಇದ್ದಾಳೆ, ಅದೇ ಕಾರಣಕ್ಕೆ ರೀತಿ ನಡ್ಕೋತಿದ್ದಾರೆ, ನನ್ನ ದೊರೆ ನನ್ನಿಂದ ದೂರ ಆಗಬಹುದು ಅಂತ ಹೇಳಿ ದೃಷ್ಟಿ ಅನ್ಕೋತಿದ್ದಾಳೆ. ಇದರ ನಡುವೆ ರಾತ್ರಿ ಆಗತ್ತೆ. ಆ ಕಡೆ ದತ್ತಾಬಾಯಿ ಮಲ್ಕೊಂಡಿದ್ದಾರೆ. ಮಲ್ಕೊಂಡಿರೋ ಸಮಯದಲ್ಲೂ ಕೂಡ ಇಲ್ಲಿ ದೃಷ್ಟಿದೆ ಕನ್ವರಿಕೆ ಆಗ್ಬಿಟ್ಟಿದೆ. ಹಾಗೆ ಇಲ್ಲಿ ದೃಷ್ಟಿ ಎದ್ದು ಬಂದಿದೆ, ರೆಡಿ ಆಗದೆ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ಇಬ್ರು ಕೂಡ ಸ್ಕಿಡ್ ಆಗಿ ಬೀಳ್ತಿದ್ದಾಗೆ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ಕಣ್ಕಣ್ಣ ಸಲಿಗೆ ಆಗ್ತಿದೆ. ಜೊತೆಗೆ ಆ ಒಂದು ಮಾತುಗಳು ದೃಷ್ಟಿಗೆ ದತ್ತಾಬಾಯಿ ಆ ಒಂದು ಕಾಡಿನಲ್ಲಿ ರಾತ್ರಿ ಹೇಳಿದಂಥ ಮಾತುಗಳು ಇಬ್ಬರಿಗೂ ಕೂಡ ನೆನಪಾಗ್ತದೆ. ದೃಷ್ಟಿಗೆ ನಾಚಿ ನೀರಾಗ್ತಿದ್ದಾಳೆ. ಆ ಒಂದು ಮತ್ತಿನಲ್ಲೂ ಕೂಡ ದೃಷ್ಟಿ ನನ್ನನ್ನು ಹೆಂಡತಿ ಯಜಮಾಂತಿ ಅಂತ ಕರೀರಿ ಅಂತ ಹೇಳಿ ಪ್ರೀತಿಯಿಂದ ಕೇಳ್ಕೊಂಡಿದ್ದ ಮಾತು ದೃಷ್ಟಿಗೂ ಗೊತ್ತಾಗ್ತದೆ, ದತ್ತಾಗೂ ಗೊತ್ತಾಗ್ತದೆ. ದತ್ತ ಹೇಳಿದ ಮಾತು ದೃಷ್ಟಿಯಲ್ಲಿ ನಗು ಮುಖವನ್ನ ತರಿಸ್ತಿದೆ ಅಂತ ಹೇಳ್ಬೋದು. ಫೈನಲಿ ಇಲ್ಲಿ ಸೈಲೆಂಟ್ ಬಂದಿದ್ದೆ ದೃಷ್ಟಿ ಮತ್ತೆ ದತ್ತಾಬಾಯಿ ಹಾಗೆ ನಾಚಿ ನೀರಾಗ್ಬಿಡ್ತಾರೆ. ಫೈನಲಿ ದತ್ತಾಬಾಯಿ ಹೋಗ್ತಿದ್ದಾಗೆ ದೃಷ್ಟಿಗೆ ಅರ್ಥ ಆಗ್ತದೆ, ನಿಜವಾಗ್ಲೂ ನನ್ನ ದೊರೆ ಮನ್ಸಲ್ಲಿ ನಾನು ಇದೀನಿ, ನನ್ನ ದೊರೆ ನನ್ನನ್ನು ಒಪ್ಕೋತಿದ್ದಾರೆ ಅನ್ನೋ ಒಂದು ಖುಷಿಯಲ್ಲಿದ್ದರೆ, ಆತ ಕಡೆ ಆಲ್ರೆಡಿ ಶರು ಈ ಒಂದು ಖುಷಿಗೆ ಬೆಂಕಿ ಹಚ್ಚೋಕೆ ದೃಷ್ಟಿ ಮನೆಗೆ ಹೋಗಿ ಸೀಮಾಳನ್ನ ಭೇಟಿ ಮಾಡಿದ್ದಾರೆ. ಜೊತೆಗೆ ಚೆನ್ನಮ್ಮ ಅವ್ರನ್ನ ಭೇಟಿ ಮಾಡಿ ಇಲ್ಲಿ ಸೀಮಾ ಬೇರೆ ಅಲ್ಲ, ದೃಷ್ಟಿ ಬೇರೆ ಅಲ್ಲ, ಸೀಮಾನ ಊಟಕ್ಕೆ ಮನೆ ಕರಿಬೇಕು ಅಂತ ಅನ್ಕೊಂಡಿದೀವಿ, ಅದೇ ಕಾರಣಕ್ಕೋಸ್ಕರ ಇಲ್ಲಿ ನಾನು ಕರಿಯೋಕೆ ಅಂತ ಬಂದೆ ಅಂತ ಹೇಳಿ ಸೀರೆ ಬಟ್ಟೆ ತಾಂಬೂಲನ ಕೊಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿ ಕಳಿಸಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ರಾಜುಗೆ ಅನುಮಾನ, ಇವ್ರು ಅನುಮಾನ ಬಂದಿದೆ. ಯಾಕಂದ್ರೆ ಇವ್ರು ಯಾರಿಗೂ ಕೂಡ ದೃಷ್ಟಿ ಅಕ್ಕನ ಕಂಡ್ರೇನೆ ಆಗಲ್ಲ, ಅಂಥದ್ರಲ್ಲಿ ದೃಷ್ಟಿ ಅಕ್ಕನ್ನ ಬಂದು ಕರೀತಾರೆ ಅಂದರೆ ಖಂಡಿತ ನನಗಿದು ಯಾಕೋ ಬೇರೆ ರೀತಿ ಅನ್ನಿಸ್ತಿದೆ, ಸರಿ ಕಾಣಿಸ್ತಿಲ್ಲ ಅಂತಿದ್ರೆ ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ ಅಂತ ಹೇಳಿ ಇಲ್ಲಿ ಅಮ್ಮ ಬುದ್ಧಿ ಹೇಳ್ತಿದ್ದಾರೆ. ಈ ಕಡೆ ಸೀಮಾಗೆ ಅಮ್ಮ ಒಂದಷ್ಟು ಮಾತುಗಳನ್ನು ಹೇಳ್ತಾರೆ, ತುಂಬ ಒಳ್ಳೆಯವರು ದೃಷ್ಟಿ ಯಜಮಾನ್ರು ಹಾಗೆ ಹೀಗೆ ಅಂತ, ನಿಜವಾಗ್ಲೂ ನೀನು ಆ ಮನೆಗೆ ಹೋಗ್ತಿದ್ಯಾ, ತುಂಬ ಮುದ್ದಾಗಿ ಕಾಣಿಸ್ಬೇಕು ಅಂತ ಹೇಳಿ ತುಂಬ ಮುದ್ದಾಗಿ ರೆಡಿ ಮಾಡ್ತಿದ್ರೆ ನನಗೆ ಸಿಕ್ಕಂಥ ಬಂಗಾರದ ಅವಕಾಶವನ್ನು ಯೂಸ್ ಮಾಡ್ಕೊಂಡಿದ್ದೆ, ನಾನು ದತ್ತಾಬಾಯಿ ಬದುಕಲ್ಲಿ ಹೋಗಬೇಕು, ಮಗದೊಮ್ಮೆ ಎಂಟ್ರಿ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ತುಂಬ ಮುದ್ದಾಗಿ ರೆಡಿ ಆಗಿದ್ದೆ. ದೃಷ್ಟಿ ಮನೆಗೆ ಹೋಗೋಕೆ ಸಿದ್ಧವಾಗಿದ್ದಾಳೆ ಸೀಮಾ. ಆತ ಕಡೆ ತನ್ನ ಅಕ್ಕ ಬರ್ತಾಳೆ ಅನ್ನೋ ಖುಷಿಯಲ್ಲಿ ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ ದೃಷ್ಟಿ. ಈ ಕಡೆ ಸೈಲೆಂಟ್ಗೂ ಗೊತ್ತಿಲ್ಲ ಸೀಮಾ ರೂಪ ಒಂದೇ ಅನ್ನೋದು, ಕಿಶೋರ್ಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಶರು ಒಬ್ರಿಗೆ ಮಾತ್ರ ಮನೆಯಲ್ಲಿ ಸೀಮಾ ರೂಪ ಒಂದೇ ಅಂತಕ್ಕಂಥದ್ದು ಗೊತ್ತದು ಗೊತ್ತಿರೋದು, because ಅವರೇ ಆಕೆಯನ್ನ ಬರ ಮಾಡಿರೋದು ಕೂಡ. ಅಂಥದ್ರಲ್ಲಿ ಈ ಕಡೆ ಶರು ವೇಟಿಂಗಲ್ಲಿದ್ದಾರೆ. ಸೀಮಾ ಬರ್ತಿದ್ದಾಗೆ ನಿಜವಾಗ್ಲೂ ದೃಷ್ಟಿ ದತ್ತ ನಿಮ್ಮ ಬದುಕಲ್ಲಿ ಏನಾಗತ್ತೆ ನೋಡ್ತಾ ಇರಿ ಅಂತಾರೆ. ಈ ಕಡೆ ದೃಷ್ಟಿ ತನ್ನ ಅಕ್ಕ ಬರ್ತಾಳೆ ಅಂತ ಖುಷಿಯಿಂದ ಇದ್ರೆ, ಹೌದು ನಿನ್ನ ಅಕ್ಕ ಬರ್ತಾಳೆ ಕಾಪಾಡೋಕಲ್ಲ, ನಿನ್ನ ನೆಮ್ಮದಿನ ನುಚ್ಚುನೂರು ಮಾಡೋದಕ್ಕೆ ಅಂತ ಹೇಳಿ ಶರು ತುಂಬಾನೇ ದಿಲ್ದಾರಾಗಿ ಫುಲ್ ಖುಷಿಯಿಂದ ಇದ್ದಾರೆ. ಇದರ ನಡುವೆ ಫೈನಲಿ ಸೀಮಾ ಎಂಟ್ರಿ ಕೊಟ್ಟೇ ಬಿಟ್ಲು. ಸೀಮಾ ಎಂಟ್ರಿ ಕೊಡ್ತಿದ್ದಾಗೆ ಸೈಲೆಂಟ್ ಶಾಕ್ ಆಗ್ತಿದ್ದಾರೆ, ಇವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ. ಜೊತೆಗೆ ಇಲ್ಲಿ ದೃಷ್ಟಿ ಅಕ್ಕ ಬಾ ಅಂತ ಹೇಳಿ ಕರೀತಿದ್ದಾಗೆ ಸೈಲೆಂಟ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಕಿಶೋರ್ಗೂ ಕೂಡ ಇವಳೇ ಸೀಮಾ ಅನ್ನೋ ವಿಷಯವನ್ನ ಸೈಲೆಂಟ್ ಹೇಳ್ತಾರೆ, ಕಿಶೋರ್ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಶರು ಅಂತೂ ಫುಲ್ ಖುಷಿ ಆಗಿದ್ರೆ ಈ ಕಡೆ ಸೀಮಾನ ಪರಿಚಯ ಮಾಡಿಕೊಡ್ಬೇಕು ಅಂತ ದೃಷ್ಟಿ ವೇಟಿಂಗಲ್ಲಿದ್ದಾರೆ. ಫೈನಲಿ ದತ್ತಾಬಾಯಿ ಅಲ್ಲಿಗೆ ಬರ್ತಿದ್ದಾರೆ. ಇವಳೇ ನನ್ನ ಅಕ್ಕ ಸೀಮಾ ಅಂತ ಹೇಳಿ ದೃಷ್ಟಿ ಪರಿಚಯ ಮಾಡಿಕೊಡ್ತಿದ್ದಾಳೆ. ದೃಷ್ಟಿ ಅಕ್ಕ ರೂಪನ ನೋಡಿದ ನಿಜವಾಗ್ಲೂ ದತ್ತಾಬಾಯಿ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ದೃಷ್ಟಿ ಅಕ್ಕನೇ ಸೀಮಾನ, ಹಾಗಿದ್ರೆ ಸೀಮಾ ರೂಪ ಇಬ್ರು ಕೂಡ ಒಂದೇನಾ ಅಂತ ಹೇಳಿ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ? ಈ ಕಡೆ ದತ್ತಾಬಾಯಿ ತನ್ನ ಹಳೆಯ ಪ್ರೀತಿ ಇವಳೆ ಅನ್ನೋ ವಿಷಯವನ್ನ ದೃಷ್ಟಿಗೂ ಕೂಡ ಹೇಳ್ಬಿಡ್ತಾರ. ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗತ್ತೆ? ಇದರ ಜೊತೆಗೆ ಇಲ್ಲಿ ಅಬ್ಬಕ್ಕನ ಎಂಟ್ರಿ ಆಗದೆ ಎಲ್ಲದಕ್ಕೂ ಕೂಡ ಒಂದು ಸೊಲ್ಯೂಷನ್ ಅನ್ನ ಕೊಟ್ಬಿಡ್ತಾರೆ. ಏನಾಗುತ್ತೆ? ಈ ಕಡೆ ಶರು ಆಟಕ್ಕೆ ನಿಜವಾಗ್ಲೂ ಕೂಡ ತಣ್ಣೀರ್ ಎರಚ್ತಾರ ಅಬ್ಬಕ್ಕ ಬಂದು, ಅಥವಾ ದೃಷ್ಟಿನೇ ಇದೆಲ್ಲವನ್ನ ಕೂಡ ಸಾರ್ಟ್ ಔಟ್ ಮಾಡ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.